ಹಾ, ಇಲ್ಲಿ ಏನ್ ಬರ್ದೀವಿ ನಾವು? ಸಂಖ್ಯೆಗಳನ್ನ ಬರ್ದೀವಿ. ಹಾ, ಈ ಸಂಖ್ಯೆಗಳಂಗೆ ಅವು ಕಾರ್ಡ್ ಅದಾವಲ್ಲ, ಅದೇ ತರ ಅದಾವಲ್ಲ, ಅವುಗಳನ್ನ ನೀವು ಇಲ್ಲಿ ಇಡ್ಬೇಕು, ಜೋಡಣೆ ಮಾಡ್ಬೇಕಾ? ಹಾ ಸೋನಿ, ಆ ತರ ಎಲ್ಲೆಲ್ಲಿ ಐತಿ ಅಲ್ಲಲ್ಲಿ ಇಡಮ್ಮ. ಎಷ್ಟಿದು ಸಂಖ್ಯೆ? ಒಂದು. ಹಾ, ಇದೆಷ್ಟು ಸಂಖ್ಯೆ?
ಎರಡು.
ಹ್ಮ್ ಎರಡು ಎಲ್ಲೈತ್ ನೋಡಮ್ಮ. ಎರಡು ಸಂಖ್ಯೆ ಚಿನ್ನಿ.
ಎರಡು.
ಹಾ, ಎಷ್ಟಮ್ಮ? ಎರಡು. ಇದು ಎಷ್ಟಮ್ಮ?
ಮೂರು.
ಹಾ, ಮೂರು. Very good. ಮೂರಾದ್ಮೇಲೆ ಎಷ್ಟು? ಮೂರಾದ್ಮೇಲೆ ಎಷ್ಟು?
ನಾಲ್ಕು.
ನಾಲ್ಕು. ಹಾ, ವೆರಿ ಗುಡ್. ಕರೆಕ್ಟ್ ಜೋಡಿಸಿದ್ಲಲ್ಲ ಆಕಿ. ಹಾ ಹ್ಮ್ ಹಾ, ಇದೆಷ್ಟಮ್ಮ ಸಂಖ್ಯೆ?
ಏಳು.
ಐದು. ನಾಲ್ಕಾದ್ಮೇಲೆ ಎಷ್ಟು?
ಐದು.
ಹಾ, ಎಷ್ಟಿದು ಸಂಖ್ಯೆ?
ಐದು.
ಐದು. ಇದೇ ತರ ಬರ್ದಿದ್ ಸಂಖ್ಯೆ ಎಲ್ಲೈತ್ ನೋಡು.
ಎರಡು, ಮೂರು, ಹತ್ತು, ಹನ್ನೊಂದು,
ಎಲ್ಲೈತ್ ನೋಡು. ಅದೇ ತರ ಹೆಂಗೈತ್ ಹಂಗೆ ಇಡಮ್ಮ. ಅದ್ ಹೆಂಗೈತ್ ನೋಡು, ಹಂಗಿಡು. ಹಾ, ವೆರಿ ಗುಡ್. ಎಷ್ಟಿದು ಸಂಖ್ಯೆ?
ಐದು.
ಐದು. ಹ್ಮ್ ಐದಾಗಿದ್ಮೇಲೆ ಎಷ್ಟು? ಇದು ಎಷ್ಟಮ್ಮ?
ಐದು.
ಐದಾಗಿದ್ಮೇಲೆ ಎಷ್ಟು?
ಆರು.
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 ಆರು ಎಲ್ಲೈತ್ ನೋಡು. ಹ್ಮ್ ವೆರಿ ಗುಡ್. ಎಷ್ಟಮ್ಮ ಅದು? ಆರು. ಆರಾಗಿದ್ಮೇಲೆ ಎಷ್ಟಮ್ಮ? ಇದೆಷ್ಟು?
ಏಳು.
ಈ ತರ ಸಂಖ್ಯೆ ಎಲ್ಲೈತ್ ನೋಡು.
ಆರು.
ಹ್ಮ್ ವೆರಿ ಗುಡ್. ಎಷ್ಟಮ್ಮ ಸಂಖ್ಯೆ ಅದು?
ಏಳು.
ಏಳು. ಹ್ಮ್ ಕರೆಕ್ಟ್ ಗುರ್ತಿದ್ಲಲ್ಲ? ಹಾ, ಏಳಾಗಿದ್ಮೇಲೆ ಎಷ್ಟು ಬರ್ತಮ್ಮ ಸಂಖ್ಯೆ? ಹಾ, ಎಂಟೆಲ್ಲ ಐತ್ ನೋಡಮ್ಮ. ಇಲ್ಲಿ ನೋಡಿ, ಸಂಖ್ಯೆ ಮಾಡಂತಳ ಅಕ್ಕ. ಹ್ಮ್ ಎಷ್ಟಮ್ಮ ಅದು ಸಂಖ್ಯೆ? ಎಂಟು. ಹಾ, ಎಂಟಾಗಿದ್ಮೇಲೆ ಎಷ್ಟಮ್ಮ? ಒಂಬತ್ತು. ಹಾ, ವೆರಿ ಗುಡ್. ಎಂಟಾಗಿದ್ಮೇಲೆ ಎಷ್ಟು? ಒಂಬತ್ತು. ಒಂಬತ್ತಾಗಿದ್ಮೇಲೆ ಎಷ್ಟು?
ಒಂಬತ್ತು.
ಹತ್ತು.
ಹತ್ತು.
ಕರೆಕ್ಟ್ ಜೋಡಿಸಿಲ್ಲಲ್ಲ? ವೆರಿ ಗುಡ್. ಚಪ್ಪಾಳೆ ಹಾಕ್ರಿ.